ಮನೆಗೆ ಶ್ರೀ ಮಹಾಲಕ್ಷ್ಮಿ ಸಂಜೆಯ ಹೊತ್ತಿನಲ್ಲಿ ಬಂದಾಳೋ ನಮ್ಮ ಮನೆಗೆ. ಶ್ರೀ ಮಹಾಲಕ್ಷ್ಮಿ ಸಂಜೆಯ ಹೊತ್ತಿನಲ್ಲಿ ಬಂದಾಳೋ ನಮ್ಮ ಮನೆಗೆ, ನಿಂತಾಳೋ ಗೃಹದಲ್ಲಿ. ಬಂದಾಳೋ ನಮ್ಮ ಮನೆಗೆ, ನಿಂತಾಳೋ ಗೃಹದಲ್ಲಿ. ನಂದ ಕಂದನ ರಾಣಿ ಇಂದಿರೆ ನಮ್ಮ ಮನೆಗೆ ಬಂದಾಳೋ ನಮ್ಮ ಮನೆಗೆ. ಶ್ರೀ ಮಹಾಲಕ್ಷ್ಮಿ ಸಂಜೆಯ ಹೊತ್ತಿನಲ್ಲಿ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದಃ ಪ್ರಚೋದಯಾತ್. ಓಂ ವಂದೇಹಂ ವಂದನೀಯಾನಾಂ ವಂದ್ಯಂ ನಾರಾಯಣಾಶ್ರಮಂ ಶ್ರೀ ಶಾರದಾ ಚಂದ್ರಮೌಳೀಶ್ವರಾಧನ ತತ್ಪರಂ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಜೀವನದಲ್ಲಿ ಆನಂದವಾಗಿರಬೇಕು, ಸುಖವಾಗಿರಬೇಕು, ಸಂತೋಷವಾಗಿರಬೇಕು ಅಂತಕ್ಕಂಥದ್ದನ್ನು ಯಾವಾಗಲೂ ಬಯಸ್ತಾನೆ. ಅದು ಸತ್ಯವೂ ಹೌದು, ಅದು ತಪ್ಪು ಏನಲ್ಲ. ಅದಕ್ಕಾಗಿ ವಿವಿಧವಾದಂಥ ಪ್ರಯತ್ನಗಳನ್ನೆಲ್ಲ ಮಾಡ್ತಾ ಹೋಗ್ತಾನೆ. ಅದರಲ್ಲೂ ವಿಶೇಷವಾಗಿ ಆ ಭಗವಂತನನ್ನು ಕೇಳ್ಕೊಳ್ತಕ್ಕಂಥದ್ದು, ಭಗವಂತನನ್ನು ಮೊರೆ ಹೋಗ್ತಕ್ಕಂಥದ್ದು ಬಹಳ ವಿಶೇಷವಾದದ್ದು ಸಹ. ಮತ್ತು ಅದರಿಂದ ಪ್ರಯೋಜನ ಕೂಡ ಖಂಡಿತವಾಗಿಯೂ ಇದೆ. ಇವತ್ತು ವಿಶೇಷವಾಗಿ ನಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಲ್ಲಿ ಹಣಕಾಸಿನ ಸಮಸ್ಯೆ, ಉದ್ಯೋಗದ ಸಮಸ್ಯೆ, ದಂಪತಿಗಳಲ್ಲಿ ಸಾಮರಸ್ಯದ ಸಮಸ್ಯೆ, ಸಂತಾನ ಸಮಸ್ಯೆ, ವ್ಯಾಪಾರ ವ್ಯವಹಾರಗಳಲ್ಲಿ ಸಮಸ್ಯೆ, ಇವೆಲ್ಲವೂ ಒಟ್ಟಾರೆ ಇದೆಲ್ಲ ಹಣಕಾಸಿಗೆ ಸಂಬಂಧಪಟ್ಟಂಥದ್ದು. ನಮ್ಮ ಜೀವನದಲ್ಲಿ ಅತ್ಯಂತ ಪ್ರಮುಖವಾದಂಥ ಸಮಸ್ಯೆ ಆಗಿರ್ತಕ್ಕಂಥದ್ದು. ಎಷ್ಟೇ ಕೆಲವರು ದುಡಿದ್ರೂ ಕೂಡ ಆ ದುಡ್ಡು ಕೈ ಹತ್ತಲ್ಲ, ನಮ್ಮಲ್ಲಿ ನಿಲ್ತಿಲ್ಲ ಅಂತಕ್ಕಂಥದ್ದು ಕೂಡ ಒಂದು ದೊಡ್ಡ ಸಮಸ್ಯೆ. ಇದಕ್ಕೆಲ್ಲ ಕೂಡ ನಾವು ಮೊರೆ ಹೋಗ್ತಕ್ಕಂಥದ್ದು ಮಹಾಲಕ್ಷ್ಮಿಯನ್ನು. ಆ ಮಹಾಲಕ್ಷ್ಮಿಯನ್ನು ಆಕೆಯ ವಿವಿಧ ರೂಪಗಳಲ್ಲಿ ನಾವು ಪೂಜೆಗಳನ್ನು ಮಾಡ್ತಾ ಇದ್ದೀವಿ. ಧನಲಕ್ಷ್ಮಿ ಪೂಜೆ, ವರಮಹಾಲಕ್ಷ್ಮಿ ಪೂಜೆ, ವೈಭವಲಕ್ಷ್ಮಿ ಪೂಜೆ. ಆದರೆ ಅದು ಎಲ್ಲದಕ್ಕಿಂತ ಶಕ್ತಿಯುತವಾದದ್ದಂಥದ್ದು ಲಕ್ಷ್ಮೀ ಹೃದಯ ರಹಸ್ಯ ಇದು ಅಥರ್ವಣ ವೇದದಲ್ಲಿ ಬರ್ತಕ್ಕಂಥದ್ದು. ನಿನಗೆ ಗೊತ್ತಿದೆ, 4 ವೇದಗಳಿವೆ: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಈ ಅಥರ್ವಣ ವೇದದಲ್ಲಿ ಬರ್ತಕ್ಕಂತಹ ಶಕ್ತಿ ಪ್ರಯೋಗಗಳಲ್ಲಿ ಈ ವಿಶೇಷವಾಗಿ ಲಕ್ಷ್ಮೀ ಕೃಪೆಗೆ ಇರ್ತಕ್ಕಂಥ ಲಕ್ಷ್ಮಿಯ ಶಕ್ತಿಯನ್ನು ಪಡ್ಕೊಳ್ತಕ್ಕಂತಹ ಒಂದು ವಿಧಾನ ಅಂತ ಹೇಳಿದ್ರೆ ಅದೇ ಲಕ್ಷ್ಮೀ ಹೃದಯ ರಹಸ್ಯ. ನಾನು ಹಿಂದೆ ಇದ್ರ ಬಗ್ಗೆ ಕುಂಕುಮಾರ್ಚನೆಯನ್ನು ಮಾಡಿಸಿದ್ದೆ. ಸಾವಿರಾರು ಜನಕ್ಕೆ ಅದರಿಂದ ಲಕ್ಷ್ಮಿಯ ಕೃಪೆಯಾಗಿ ಒಳ್ಳೆಯದು ಕೂಡ ಆಗಿದೆ. ಅದೆಲ್ಲ ಅವಳ ಕೃಪೆ, ಜಗನ್ಮಾತೆಯ ಕೃಪೆ. ಅವಕ್ಕೆ ಮನಸ್ಸು ಮಾಡಿದ್ರೆ ಏನಾಗಲ್ಲ. ಈ ಸರಿ ಇದನ್ನು ನಾನು ಪೂಜೆನೇ ನಿನ್ನ ಕೈಲಿ ಮಾಡಿಸ್ಬಿಡ್ಬೇಕು ಅಂಥೇಳಿ ಅದು ತಾಯಿಯ ಪ್ರೇರಣೆ ಆಗಿರ್ತಕ್ಕಂಥದ್ದು. ಯಾವತ್ತು ಏನು ಅಂತಕ್ಕಂಥದ್ದನ್ನು ಇದೇ ಯೂಟ್ಯೂಬ್ ನೋಡ್ತಾ ಇದೆಯಲ್ಲ, ಇದರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿರ್ತೀನಿ ಯಾವತ್ತು ಏನು ಅಂತ. ಅವತ್ತಿಗೆ ನೀನು ಎಲ್ಲವನ್ನ ಹೊಂದಿಸಿಕೊಂಡು ನೀನು ಸಿದ್ಧಳಾದರೆ ಅವತ್ತು ನಾನೇ ಇಲ್ಲಿ ಯೂಟ್ಯೂಬ್ ಮೂಲಕನೇ ಕೂತ್ಕೊಂಡು ನಿನಗೆ ನಾನೇ ಪೂಜೆ ಮಾಡಿಸ್ತೀನಿ, ನಿನ್ನ ಪೂಜೆ ಮಾಡ್ತಾನೆ ಹೋಗ್ಬೋದು. ಇದೊಂದು ಬಹಳ ವಿಶೇಷವಾದದ್ದು. ಪೂಜ್ಯರಾದಂಥ ಬ್ರಹ್ಮೀಭೂತರಾದಂಥ ನಾರಾಯಣಾಶ್ರಮ ಸ್ವಾಮಿಗಳು ಅಂಥೇಳಿ, ಕಾಮಾಕ್ಷಿ ಶಾರದಾಪೀಠ ಹೆಬ್ಬೂರು ಅಂಥೇಳಿ, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ. ಬಹಳ ವಿಶೇಷವಾದಂಥದ್ದು ಶ್ರೀಚಕ್ರಾಕಾರದಲ್ಲಿ ದೇವಸ್ಥಾನ ಇದೆ. ಅಲ್ಲಿಯ ಪೀಠಾಧಿಪತಿಗಳಾಗಿ ಸರ್ವತೋಮುಖವಾಗಿ ಅಭಿವೃದ್ಧಿಗೆ ಕಾರಣದಂಥ ನಾರಾಯಣಾಶ್ರಮ ಸ್ವಾಮಿಗಳು ಈಗ 20 ವರ್ಷಗಳ ಹಿಂದೆ ನನಗೆ ಅದನ್ನು ಉಪದೇಶ ಮಾಡಿ, ಬರೀ ಉಪದೇಶ ಮಾಡಲಿಲ್ಲ, ಅದರ ಶಕ್ತಿಯನ್ನು ಕೊಟ್ಟು ಇವತ್ತದು ಮೊಳಕೆ ಒಡೆದು ಹೆಮ್ಮರವಾಗ್ತಿದೆ. ಅದನ್ನೇ ಇವತ್ತು ನಿನಗೂ ಕೂಡ ನಾನು ಕೊಡ್ತಾ ಇರ್ತಕ್ಕಂಥದ್ದು. ಅಲ್ಲಿ ಪಡೆದಿದ್ದನ್ನು ಇಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು, ಇಲ್ಲಿ ವಿಶೇಷವಾದದ್ದೇನೂ ಇಲ್ಲ. ಹಾಗಾಗಿ ಆ ಲಕ್ಷ್ಮೀನಾರಾಯಣ ಹೃದಯ ರಹಸ್ಯ ಇದನ್ನು ನಾನೇ ಪೂಜೆ ಮಾಡಿಸ್ತಾ ಇದ್ದೀನಿ. ಅದಕ್ಕೆ ಪೂರ್ವಭಾವಿಯಾಗಿ ನೀನು ಏನೇನು ಸಿದ್ಧತೆಗಳನ್ನು ಮಾಡ್ಕೋಬೇಕು ಅನ್ನೋದನ್ನು ಹೇಳಬೇಕು ಅಂಥೇಳಿ ಇವತ್ತು ನಿನ್ನ ಕೈಲಿ ನಾನು ಇವತ್ತೆಲ್ಲ ಮಾತಾಡ್ತಾ ಇರೋದು. ಲಕ್ಷ್ಮೀ ಹೃದಯ ರಹಸ್ಯ ಅತ್ಯಂತ ಶ್ರೇಷ್ಠವಾದದ್ದು. ಪೂಜೆ ಅಂದರೆ ನಿನಗೆ ಗೊತ್ತಿದೆ, ಪೂಜೆ ಅಂದರೆ ಬೇರೆ ಇನ್ನೇನಿಲ್ಲ. ಪೂಜೆ ಅಂದರೆ ಏನು? ಈಗ ಹೇಗೆಂದರೆ ಒಂದು ಸಣ್ಣದಾಗಿ ನಿನಗೆ ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು ನಮ್ಮನೆಗೆ ಯಾರು ಅತಿಥಿಗಳು ಬಂದರೆ ಏನು ಮಾಡ್ತೀವಿ? ಬಂದ ತಕ್ಷಣ ಅವರಿಗೆ ಕೈ ತೊಳ್ಕೊಳ್ಳೋಕ್ಕೆ, ಕಾಲು ತೊಳ್ಕೊಳ್ಳೋಕ್ಕೆ ನೀರು ಕೊಡ್ತೀವಿ, ಕೈ ತೊಳ್ಕೊಳ್ಳೋಕ್ಕೆ ನೀರು ಕರ್ಕೊಂಡು ಕೊಡ್ತೀವಿ. ಆಮೇಲೆ ಕರ್ಕೊಂಡು ಹೋಗಿ ಕೂರಿಸಿದ ಮೇಲೆ ಅವ್ರಿಗೊಂದು ಕಾಫಿ, ಟೀ ಏನು ಕುಡಿತಾರೆ ಅದನ್ನ ಕೊಡ್ತೀವಿ. ಲೋಕಾಭಿರಾಮವಾಗಿ ಮಾತಾಡ್ತಾ ಇದ್ಮೇಲೆ ಸ್ನಾನ ಮಾಡಿ ಅಂತ ಅವರಿಗೆ ಬಿಸಿನೀರು ತೋಡ್ಕೊಡ್ತೀವಿ. ಅವರು ಸ್ನಾನ ಎಲ್ಲ ಆದಮೇಲೆ ಅವರಿಗೆ ಒಳ್ಳೆಯ ವಸ್ತ್ರವನ್ನು ಕೊಟ್ಟು, ಆಮೇಲೆ ಅವರಿಗೆ ಊಟನೋ ತಿಂಡಿನೋ ಆ ಸಮಯದಲ್ಲಿ ಏನು ಕೊಡಬೇಕು ಅದನ್ನು ಕೊಟ್ಟು, ಅವರ ಜೊತೆ ಲೋಕಾಭಿರಾಮವಾಗಿ ಮಾತಾಡ್ತಾ ನೀವು ಬಂದಿದ್ದು ಬಹಳ ಜೊತೆ ಒಳ್ಳೆಯದಾಯಿತು, ತುಂಬ ಸಂತೋಷ ಆಯಿತು, ಎಷ್ಟು ದಿನ ಆಗೋಗಿತ್ತು ನಿಮ್ಮನ್ನು ನೋಡಿ, ಇತ್ತೀಚೆಗೆ ಬಂದೇ ಇರಲಿಲ್ಲ ಅಂಥೇಳಿ ಅವರ ಮೇಲೆ ಪ್ರೇಮಪೂರ್ವಕವಾಗಿ ಮಾತಾಡಿ, ಆಮೇಲೆ ಅವ್ರಿಗೇನಾದ್ರು ನಮ್ಮ ಕೈಲಾದಂಥ ಉಡುಗೊರೆ ಏನಾದ್ರು ಇದ್ದರೆ ಕೊಟ್ಬಿಟ್ಟು ಅವರನ್ನು ಮತ್ತೆ ಬನ್ನಿ ಅಂಥೇಳಿ ಕಳಿಸ್ಕೊಡ್ತೀವಿ. ಇದು ಆತಿಥ್ಯ ಅಂತ ಕರಿತೀವಿ. ಯಾರೋ ಅತಿಥಿಗಳು ಬಂದಾಗ ನಾವು ಮಾಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಭಗವಂತನನ್ನೇ ಕರೆದು ಆತಿಥ್ಯ ಮಾಡಿದ್ರೆ ಅದೇ ಪೂಜೆ ಅಷ್ಟೆ. ಇಲ್ಲೂ ಅಷ್ಟೇ, ಇಲ್ಲಿ ಅತಿಥಿಯಾಗಿ ಬೇರೆ ಯಾರೋ ಬರ್ತಾ ಇಲ್ಲ. ನನ್ನ ಜನ್ಮ ಜನ್ಮಾಂತರಗಳ ಸಂಬಂಧವನ್ನು ಹೊಂದಿರತಕ್ಕಂಥ, ನನ್ನ ಜನ್ಮ ಜನ್ಮಾಂತರಕ್ಕೆ ಕಾರಣವಾಗಿರ್ತಕ್ಕಂಥ, ಜನ್ಮ ಜನ್ಮಾಂತರದಲ್ಲೂ ನನ್ನವನೇ ಆಗಿರ್ತಕ್ಕಂಥ ಭಗವಂತನನ್ನ ಒಂದು ರೂಪದಲ್ಲಿ ಕರಿತಾ ಇದ್ದೀನಿ. ಇವತ್ತು ವಿಶೇಷವಾಗಿ ಆ ಮಹಾಲಕ್ಷ್ಮಿ ರೂಪದಲ್ಲಿ ಕರೆದು, ಅಮ್ಮ ಬಾ, ಇವತ್ತು ನೀನು ನನ್ನ ಮನೆಗೆ ಬರಬೇಕು ಅಂತೇಳಿ ಕರೆದು ಅವಳಿಗೆ ಆತಿಥ್ಯವನ್ನು ಮಾಡ್ತಕ್ಕಂಥ ಅವಕಾಶವನ್ನು ಅವಳು ಮಾಡಿಕೊಡ್ತಿದ್ದಾಳೆ. ಅದೇ ಪೂಜೆ ಅಂತ ಹೇಳಿದ್ರೆ. ಅದರಿಂದ ಈ ಲಕ್ಷ್ಮೀ ಹೃದಯ ರಹಸ್ಯವೂ ಕೂಡ ಅಷ್ಟೇ ಬಹಳ ಶಕ್ತಿಯುತವಾದದ್ದು. ಇದು ಬರೀ ಕೇವಲ ಮಂತ್ರಗಳನ್ನು ಒಳಗೊಂಡಿದೆ ಅಂತಕ್ಕಂಥದ್ದು ಅಷ್ಟೇ ಅಲ್ಲ, ಅದು ಆ ಮಂತ್ರಗಳಲ್ಲೂ ಕೂಡ ಆ ಶಕ್ತಿ ಇದೆ, ಆ ಪ್ರಾರ್ಥನೆ ಕೂಡ ಹಾಗೆ ಇದೆ. ಆ ಪ್ರಾರ್ಥನೆಯ ಮೂಲಕ ಆ ಮಂತ್ರಗಳಲ್ಲಿರ್ತಕ್ಕಂಥ ಶಕ್ತಿ ನಮಗೆ ನಿಜವಾಗಲೂ ಅಷ್ಟೊಂದು ನಮ್ಮ ಶ್ರೇಯಸ್ಸಿಗೆ ಕಾರಣ ಆಗತ್ತೆ. ಕೆಲವೊಂದು ಮಾತ್ರ ಹೇಳ್ತೀನಿ, ಏಕೆಂದರೆ ಮುಂದಕ್ಕೆ ನಿನಗೆ ಪೂರ್ತಿಯಾಗಿ ಹೇಳೋದು ಇದೆ. ದಾರಿದ್ರ ದುಃಖೌ ಗತಮೋಪಹಂತ್ರಿ ತ್ವತ್ಪಾದ ಪದ್ಮಂ ಮಯಿ ಸನ್ನಿಧತ್ಸ್ವ ದೀನಾರ್ತಿ ವಿಚ್ಛೇದನ ಹೇತು ಭೂತ್ಯೈ ಕೃಪಾ ಕಟಾಕ್ಷೈರವಿಷಿಂಚ ಮಾಶ್ರೀ. ಅಮ್ಮ, ದಾರಿದ್ರ ದುಃಖವನ್ನೆಲ್ಲ ನಾಶ ಮಾಡ್ತಕ್ಕಂಥ ನೀನು, ದಾರಿದ್ರ ದುಃಖ ಎಲ್ಲವನ್ನ ಒಂದೇ ಸಮನಾಗಿ ನಾಶ ಮಾಡ್ತಕ್ಕಂಥ ನೀನು, ನೀನು ಬಾ ಅಮ್ಮ, ನೀನು ಬಾ ನನ್ನ ಮನೆಗೆ ಅಂತ ಕರೀತಕ್ಕಂಥದ್ದೇ ಈ ಲಕ್ಷ್ಮೀ ಹೃದಯ ಪೂಜೆ. ಇಷ್ಟೆಲ್ಲ ಆಯಿತು. ನನ್ನ ಈ ಒಂದು ತಾಪತ್ರಯಗಳಿಗೆ, ಈ ಒಂದು ಮನಸ್ಥಿತಿಗೆ, ಈ ಒಂದು ದುಡ್ಡು ಕಾಸಿನ ಪರಿಸ್ಥಿತಿಗೆ ನನ್ನ ಹಣೆ ಬರವೇ ಕಾರಣ ಇರಬಹುದು. ಪ್ರಾರಬ್ಧದಿಂದ ಬಂದಿರತಕ್ಕಂಥ ಹಣೆ ಬರಹ, ಬ್ರಹ್ಮ ಬರದ ಕಳಿಸಿರ್ತಕ್ಕಂಥದ್ದು, ನಾ ತಗೊಂಡು ಹೊತ್ಕೊಂಡು ಬಂದಿರತಕ್ಕಂಥದ್ದು ನಿಜ. ಆದರೆ ಅಮ್ಮ, ನಿನ್ನನ್ನು ನಾನು ಇವತ್ತು ಪ್ರಾರ್ಥನೆಯನ್ನ ಮಾಡ್ತಿದ್ದೀನಿ. ಲಿಲೇಕ ನಿಟಿಲೆ ವಿಧಿರ್ಮಮ ಲಿಪಿಂ ವಿಸೃಜಾಂತರಂ ತ್ವಲಾ ತ್ವಯಾ ವಿಲಿಖಿತವ್ಯಮೇತದತಿ ತತ್ಫಲ ಪ್ರಾಪ್ತಯೇ. ಅಮ್ಮ, ನಿಜವಾಗಿ ನನ್ನ ಹಣೆಯಲ್ಲಿ ದರಿದ್ರ ರೇಖೆ ಬರೆದಿರಬಹುದು, ಆದರೆ ಆ ರೇಖೆಯನ್ನು, ಬ್ರಹ್ಮ ಬರೆದ ರೇಖೆಯನ್ನು ಅದನ್ನು ಅಳಿಸುವಂತಹ ಶಕ್ತಿ ಸಾಮರ್ಥ್ಯ ಇರೋದು ಮಹಾಲಕ್ಷ್ಮಿ ನಿನ್ನೊಬ್ಬಳಿಗೆ. ಅದರಿಂದ ಅಮ್ಮ, ಲಿಲೇಕ ನಿಟಿಲೆ ವಿಧಿರ್ಮಮ ಲಿಪಿಂ ವಿಸೃಜಾಂತರಂ, ಅದನ್ನು ಅಳಿಸ್ಬಿಡಮ್ಮ. ಅಳಿಸ್ಬಿಟ್ಟು ಏನು ಮಾಡಬೇಕು? ತದಂತರ ತಲೆ ಸ್ಫುಟಂ ಕಮಲವಾಸಿನಿ ಶ್ರೀರಿಮಾಂ ಸಮರ್ಪಯ ಸಮುದ್ರಿಕಾಂ ಸಕಲ ಭಾಗ್ಯ ಸಂಸೂಚಿಕಾಂ. ಸಕಲ ಭಾಗ್ಯವನ್ನು ಸೂಚಿಸ್ತಕ್ಕಂಥ ರೇಖೆಯನ್ನು ನೀನು ಬರೆಯೇ ಅಮ್ಮ.
ಇದು ಪೂಜೆಯ ಮುಖ್ಯವಾದಂಥ ಪ್ರಾರ್ಥನೆ ಅಲ್ಲೇ ಇರ್ತಕ್ಕಂಥದ್ದು. ಅಮ್ಮ ಹೀಗೆ ಮಾಡು ಅಂತಕ್ಕಂಥದ್ದು. ತದಿದಂ ತಿಮಿರಂ ಪಾಲೆ ಸ್ಫುಟಂ ಕಮಲವಾಸಿನಿ ಶ್ರಿಯಂ ಸಮುದ್ರ ಜೇದೇಹಿ ಸರ್ವ ಸೌಭಾಗ್ಯ ಸೂಚಿಕಾಂ. ಸರ್ವ ಸೌಭಾಗ್ಯವನ್ನು ಸೂಚಿಸ್ತಕ್ಕಂತಹ ರೇಖೆಯನ್ನು ಬರೆಯೇ ಅಮ್ಮ. ಸರ್ವಮಂಗಲ ಸಂಪೂರ್ಣ ಸರ್ವೈಶ್ವರ್ಯ ಸಮನ್ವಿತ ಆದ್ಯಾದಿಶಿ ಮಹಾಲಕ್ಷ್ಮೀ ಸ್ತ್ವತ್ಕಲಾಮಯಿ ತಿಷ್ಠತು. ಸರ್ವಮಂಗಲ್ಯ ಸಂಪೂರ್ಣಯುಕ್ತವಾದಂಥ ನೀನು ನನ್ನ ಮನೆಯಲ್ಲಿ ಬಂದು ಇದ್ಬಿಡೆ ಅಮ್ಮ ಅಂತಕ್ಕಂಥ ಕೇಳ್ತಕ್ಕಂಥ ಆ ಒಂದು ಪ್ರಾರ್ಥನೆ ನಿಜವಾಗಿ ಈಡೇರಿ ಬಿಡುತ್ತೆ. ಅದು ಮಹಾಲಕ್ಷ್ಮಿಯ ವಿಶೇಷವಾದಂಥ ಕೃಪೆ, ಅವಳಿಂದ ನಡೀತಕ್ಕಂಥದ್ದು, ಬೇರೆ ಇನ್ಯಾರಿಂದ ನಡೆಯೋಕ್ಕೆ ಸಾಧ್ಯ? ಹಾಗೆ ವಿಶೇಷವಾಗಿ ನಾವು ಪ್ರತಿ ಸರಿ ಪೂಜೆ ಮಾಡುವಾಗಲೂ ಏನು ಹೇಳ್ತೀವಿ? ಲಕ್ಷ್ಮೀ ಸಮೇತ ಶ್ರೀ ನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಲಕ್ಷ್ಮೀ ಸಮೇತನಾಗಿರ್ತಕ್ಕಂಥ ನಾರಾಯಣನ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಹಾಗೆ ಮಾಡ್ತಾ ಇಲ್ಲ, ನಾರಾಯಣ ಸಮೇತವಾದ ಲಕ್ಷ್ಮೀ ಪೂಜೆಯನ್ನು ಮಾಡ್ತಿದ್ದೀವಿ. ಅಮ್ಮ, ನೀನು ಬರ್ತಾ ಇದೆಯಾ, ವೈಕುಂಠದಿಂದ ಬರ್ತಾ ಇದೆಯಾ, ನೀನು ಕಮಲವಾಸಿನಿಯಾಗಿದೆಯಾ, ಸತ್ಯಲೋಕದಿಂದ ಶ್ವೇತಧೂಪದಿಂದ ಬರ್ತಿದೆಯಾ, ಬರುವಾಗ ನಾರಾಯಣನನ್ನು ಕರ್ಕೊಂಡು ಬಂದು ಬಿಡೆ ಅಮ್ಮ ಅಂತಕ್ಕಂಥದ್ದು. ಶ್ರೀ ವೈಕುಂಠ ಸ್ಥಿತೇ ಲಕ್ಷ್ಮೀ ಸಮಾಗಚ್ಚ ಮಮಾಗ್ರತಃ ನಾರಾಯಣೇನ ಸಹ ಮಾ ಕೃಪಾ ದೃಷ್ಟಾವಲೋಕಯ. ನಾರಾಯಣನ ಕೃಪೆಯೂ ಕೂಡ ನನ್ನ ಮೇಲೆ ಇರೋ ಹಾಗೆ ಮಾಡಮ್ಮ. ಹಾಗೆ ಬರ್ತಾ ನೀನು ಸ್ಥಿರಭವ ಮಹಾಲಕ್ಷ್ಮೀರ್ನಿಶ್ಚಲಾ ಭವ ನಿರ್ಮಲೆ ಪ್ರಸನ್ನೇ ಕಮಲೇ ದೇವೇ ಪ್ರಸನ್ನ ಹೃದಯ ಭವ. ಸ್ಥಿರಭವ ಮಹಾಲಕ್ಷ್ಮಿ, ಬಂದೋಳು ಹೋಗ್ಬೇಡಮ್ಮ, ನನ್ನ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲು. ನಿರ್ಮಲೆ ಪ್ರಸನ್ನ ಕಮಲೆ, ನನ್ನ ಮನೆಯಲ್ಲಿ ನನ್ನ ಹೃದಯದಲ್ಲಿ ಯಾವಾಗಲೂ ನಿರಂತರವಾಗಿ ನಿಂತು ಬಿಡು ಅಮ್ಮ ಅಂತಕ್ಕಂಥ ಪ್ರಾರ್ಥನೆ ಕೂಡ ತಾಯಿಗೆ ನಾವು ಮಾಡ್ತಕ್ಕಂಥ ಅತ್ಯಂತ ಶ್ರೇಷ್ಠವಾದದ್ದು. ನಾನು ಕೇಳ್ಕೊತಾ ಇದ್ದೀನಿ, ಏನನ್ನ ಕೇಳ್ಕೊತಿದ್ದೀನಿ ಅಮ್ಮ? ವಿಜ್ಞಾನ ವೃದ್ಧಿಂ ಹುರು ಹೃದಯೇ ಕುರು ಶ್ರೀ, ಸೌಭಾಗ್ಯ ವೃದ್ಧಿಂ ಕುರು ಮೇ ಗೃಹೇ ಶ್ರೀ, ದಯಾಸುವೃಷ್ಟಿಂ ಕುರು ತಾಂ ಮಯಿ ಶ್ರೀ, ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀ. ಅಮ್ಮ, ವಿಜ್ಞಾನ ವೃದ್ಧಿಯನ್ನ ನನ್ನ ಹೃದಯದಲ್ಲಿ ಮಾಡು. ವಿಜ್ಞಾನ ಅಂದರೆ ನಿನ್ನಲ್ಲಿರ್ತಕ್ಕಂಥ ಭಾವ, ಆನಂದ, ಸಂತೋಷ. ಸೌಭಾಗ್ಯ ವೃದ್ಧಿಂ ಕುರು ಮೇ ಗೃಹೇ ಶ್ರೀ, ನನ್ನ ಮನೆಯಲ್ಲಿ ಸೌಭಾಗ್ಯವನ್ನುಂಟು ಮಾಡು. ದಯಾಸುರುಷ್ಟಿಂ ಕುರು ತಾಮಯಿ ಶ್ರೀ, ದಯಾಪೂರಿತವಾದಂಥ ಹೃದಯವನ್ನು ಮಾಡು. ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀ, ನನ್ನ ಮನೆಯಲ್ಲಿ ಸುವರ್ಣವೃಷ್ಟಿಯನ್ನು ಉಂಟು ಮಾಡು. ಹೀಗೆಲ್ಲ ಕೇಳ್ಕೊಳ್ತಕ್ಕಂಥ ಅತ್ಯಂತ ವಿಶೇಷವಾದಂಥದ ಲಕ್ಷ್ಮೀ ಹೃದಯ ರಹಸ್ಯ. ಅದನ್ನೇ ನಿಮಗೆ ಇವತ್ತು ಪೂಜೆ ಮಾಡಿಸ್ಬೇಕು ಅಂಥೇಳಿ ನಾನು ಆ ತಾಯಿಯ ಪ್ರೇರಣೆ. ಆದ್ಯಾದಿ ಶ್ರೀ ಲಕ್ಷ್ಮೀ ತ್ವದನುಗ್ರಹೇಣೆ ಪದೇ ಪದೇ ಮೇ ನಿಧಿ ದರ್ಶನಂ ಸ್ಯಾತ್. ಅಮ್ಮ, ನೀನು ಬರ್ತಾ ಬಂದ ಮೇಲೆ ನಾನು ಹೆಜ್ಜೆ ಇಟ್ಟ ಕಡೆಯಲ್ಲೆಲ್ಲ ಆ ನಿಧಿ ದರ್ಶನವನ್ನು ಮಾಡಿಸು ಅಮ್ಮ ಅಂತ ಹೇಳ್ತಾ ಬೇಕಾದಷ್ಟಿದೆ ಇದೆಯಾ.
ಬರೀ ಇದು ಮಾತುಗಳಲ್ಲ, ತಾಯಿಯ ಮಾತುಗಳಲ್ಲ, ತಾಯಿಯನ್ನು ಪ್ರಾರ್ಥನೆ ಮಾಡೋದಲ್ಲ, ಇದು ನಿಜವಾಗಿ ನಡೆದು ಹೋಗ್ತಕ್ಕಂಥದ್ದು. ಅದರಿಂದಲೇ ಇದು ಅಷ್ಟೊಂದು ಅಥರ್ವ ರಹಸ್ಯದಲ್ಲಿರ್ತಕ್ಕಂಥ ಶಕ್ತಿ ಮಂತ್ರವಾಗಿರ್ತಕ್ಕಂಥದ್ದು. ತಾಯಿಯನ್ನು ಕಟ್ಟಕಡೆಯಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಸುವರ್ಣ ವೃಷ್ಟಿಂ ಕುರು ಮೇ ಗೃಹೇ ಶ್ರೀ, ಸುಧಾನ್ಯ ವೃದ್ಧಿಂ ಕುರು ಮೇ ಗೃಹೇ ಶ್ರೀ, ಕಲ್ಯಾಣ ವೃದ್ಧಿಂ ಕುರು ಮೇ ಗೃಹೇ ಶ್ರೀ, ವಿಭೂತಿ ವೃದ್ಧಿಂ ಕುರು ಮೇ ಗೃಹೇ ಶ್ರೀ. ಅಮ್ಮ, ನನ್ನ ಮನೆಯಲ್ಲಿ ಸುವರ್ಣ ವೃಷ್ಟಿಯನ್ನುಂಟು ಮಾಡು, ಸುಧಾನ್ಯ ವೃದ್ಧಿಯನ್ನು ವೃಷ್ಟಿ ಮಾಡು, ಕಲ್ಯಾಣವನ್ನು, ಕಲ್ಯಾಣ ಅಂದರೆ ಬರೀ ಮದುವೆ ಅಲ್ಲ, ಮಕ್ಕಳಿಗೆ ಉದ್ಯೋಗ, ಸಂತಾನ, ಮದುವೆ, ವ್ಯಾಪಾರ, ವ್ಯವಹಾರ, ಹಣಕಾಸು, ಸಾಲಬಾಧೆಯಿಂದ ಮುಕ್ತಿ ಎಲ್ಲವನ್ನ ಸೇರಿಸಿ ಒಂದು ಪದವನ್ನು ಹೇಳಿದ್ರು, ಕಲ್ಯಾಣ ವೃದ್ಧಿಂ ಕುರುಮೇ ಗೃಹೇಶಿ. ನನ್ನ ಹೃದಯದಲ್ಲಿ ಇಷ್ಟೆಲ್ಲ ಮಾಡಿದ ಮೇಲೆ ಆನಂದವನ್ನುಂಟು ಮಾಡು, ವಿಭೂತಿ ವೃದ್ಧಿಂ ಕುರುಮೇ ಗೃಹೇ. ಅತ್ಯಂತ ಪರಮ ಪವಿತ್ರವಾದುದು, ಪರಮಶಕ್ತಿಯುತವಾದದ್ದು ಮತ್ತು ಈಡೇರ್ತಕ್ಕಂಥ ಇದನ್ನು ಇವಾಗ ನಿನಗೆ ಮಾಡಿಸ್ಬೇಕು, ನಿನ್ನ ಕೈಲಿ ಒಂದು ಪೂಜೆಯನ್ನು ಮಾಡಿಸ್ಬೇಕು, ತನ್ಮೂಲಕವಾಗಿ ನಿನ್ನ ಮುಖದಲ್ಲಿ ಒಂದು ನಗು ಕಾಣಬೇಕು, ನಿನ್ನ ಈ ತಾಪತ್ರಯಗಳಲ್ಲಿ ಕೆಲವಾದರೂ ಕಡಿಮೆ ಆಗಬೇಕು ಅಂತಕ್ಕಂಥದ್ದು ಜಗನ್ಮಾತೆಯ ಪ್ರೇರಣೆ. ಅದನ್ನೇ ನಾ ಮಾಡ್ಸೋಕ್ಕೆ ಮುಂಚೆ ಈ ಕೆಲವು ವಿಚಾರಗಳನ್ನು ನೀನು ಹೇಗೆ ಅಂತ ಹೇಳಿದ್ರೆ ಹೇಗೆ ಸಿದ್ಧತೆ ಮಾಡ್ಕೋಬೇಕು ಅಂತ ಹೇಳ್ತೀವಲ್ಲ, ಅದಕ್ಕೋಸ್ಕರ ಒಂದೆರಡು ಮಾತು ಹೇಳಿ ನಾನು ಮುಂದೆ ಇದನ್ನು ನಾನು ಈ ಯೂಟ್ಯೂಬಲ್ಲಿ ಏನು ನೋಡ್ತಾ ಇದೆಯಾ ಇದರ ಡಿಸ್ಕ್ರಿಪ್ಷನ್ ಬಾಕ್ಸ್ ಏನು ಕೆಳಗಡೆ ಬರುತ್ತೆ, ಅದರೊಳಗೆ ಯಾವ ದಿನಾಂಕ ಮತ್ತು ಯಾವ ಎಷ್ಟೊತ್ತಿಗೆ ಏನದನ್ನು ಹಾಕ್ತೀನಿ. ಅವತ್ತಿಗೆ ನೀನು ಸಿದ್ಧಳಾಗಿ ಕೂತಿದ್ರೆ ಪೂಜೆಗೆ ನಾನು ಹೇಳ್ತೀನಿ ಏನು ಸಿದ್ಧತೆ ಮಾಡ್ಕೋಬೇಕು ಅಂತೇಳಿ, ನಾನೇ ಪೂಜೆ ಮಾಡಿಸ್ತೀನಿ ನಿನಗೆ. ಅದು ಕೂಡ ನನಗೊಂದು ಸೌಭಾಗ್ಯ. ನನ್ನ ಮಗಳಾದಂಥ ನಿನ್ನ ಕೈಲಿ ನಾನು ಪೂಜೆ ಮಾಡಿಸ್ತಕ್ಕಂಥದ್ದು ನನಗೂ ಒಂದು ಸೌಭಾಗ್ಯ. ಯಾಕೆಂದರೆ ಈ ಒಂದು ಪೂಜೆಯಿಂದ ನಿನ್ನಲ್ಲಿ, ನಿನ್ನ ಮನೆಯಲ್ಲಿ ಅನೇಕ ಪರಿವರ್ತನೆಗಳು ಖಂಡಿತವಾಗಿ ಆಗತ್ತೆ. ಅದಕ್ಕಿಂತ ಹೆಚ್ಚಿಂದು ನನಗೆ ತಾನೇ ಏನು ಬೇಕಾಗಿದೆ ಅಲ್ವಾ? ಅದಕ್ಕೋಸ್ಕರ ಈಗ ಪೂಜೆಗೆ ಹೇಗಪ್ಪ ಅಂತ ಹೇಳಿದ್ರೆ, ಒಂದು ಇದನ್ನು ಕಳಶ ಅಂತಲೇ ಹೇಳಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ಒಂದು ಕಳಶವನ್ನು ರೆಡಿ ಮಾಡ್ಕೋಬೇಕು. ಒಂದು ಕಳಶವನ್ನು ಹೇಗೆ ರೆಡಿ ಮಾಡಬೇಕು ಅಂತ ಹೇಳಿದ್ರೆ, ಒಂದು ತಟ್ಟೆ, ಎಂಜಲು ಮೊಸರೆ ಆಗದೆ ಇರ್ತಕ್ಕಂಥ ಹೊಸ ತಟ್ಟೆ ಆದರೆ ಅದೇನು ಬೆಳ್ಳಿದೇ ಆಗಬೇಕು ಅಂತೇನಿಲ್ಲ, ಸ್ಟೀಲೋ ತಾಮ್ರದ್ದು ಯಾವುದಾದ್ರು ಒಂದು ತಟ್ಟೆ ತಗೊಂಡು ಅದರೊಳಗೆ ಒಂದು ಧಾನ್ಯ ಅಕ್ಕಿಯನ್ನು ಅಥವಾ ಗೋಧಿಯನ್ನು ತುಂಬಬೇಕು. ಆ ಮಧ್ಯಭಾಗಕ್ಕೆ ಒಂದು ಚೊಂಬು ಅಥವಾ ಒಂದು ಸಣ್ಣ ಕೊಡ ಇದ್ದರೆ, ಬಿಂದಿಗೆ ಇದ್ದರೆ ಅದು ಕೂಡ ಆಗತ್ತೆ, ಅಥವಾ ಏನೂ ಇಲ್ಲದೆ ಒಂದು ದೊಡ್ಡ ಲೋಟ, ಯಾವ್ದು ಮತ್ತು ಯಾವ್ದಾದ್ರು ಆಗ್ಬೋದು, ಸ್ಟೀಲು, ಬೆಳ್ಳಿ, ತಾಮ್ರ, ಅವರ ಅನುಕೂಲಕ್ಕೆ ತಕ್ಕ ಹಾಗೆ ಅದಿಟ್ಬಿಟ್ಟು ಆ ಲೋಟ ಅಥವಾ ಬಿಂದಿಗೆ ಏನು ಹೇಳ್ತಾ ಇದ್ದೀನಿ ಅಥವಾ ಚೊಂಬು ಅಂತ ಏನು ಹೇಳ್ತೀನಿ, ಯಾವ್ದಾದ್ರು ಒಂದು, ಎಲ್ಲದೂ ಅಲ್ಲ, <laughs> ಯಾವ್ದಾದ್ರು ಒಂದು, ಅದರೊಳಗೆ ಮತ್ತೆ ಧಾನ್ಯ ತುಂಬಬೇಕು. ಅದೇ ಅಕ್ಕಿನ ಅಥವಾ ಗೋಧಿಯನ್ನು ಬರ್ತಿ ತುಂಬಿಟ್ಟು ಅದರ ಒಳಗಡೆ 5 ನಾಣ್ಯ ಹಾಕಬೇಕು. ಯಾವ್ದಾದ್ರು ನಾಣ್ಯ ಆಗಲಿ 5 ನಾಣ್ಯವನ್ನು ಹಾಕಬೇಕು. ಒಂದು ತಟ್ಟೆ ಅಕ್ಕಿ ಅಥವಾ ಗೋಧಿಯನ್ನು ಹರಡಬೇಕು ತಟ್ಟೆ ಒಳಗಡೆ. ಆ ಮಧ್ಯದಲ್ಲಿ ಒಂದು ಚೊಂಬೋ ಲೋಟವೋ ಒಂದು ಸಣ್ಣ ಬಿಂದಿಗೆನೋ ಇಟ್ಬಿಟ್ಟು ಆ ಬಿಂದಿಗೆ ಒಳಗಡೆನೂ ಪೂರ್ತಿ ಧಾನ್ಯವನ್ನು ತುಂಬಿಟ್ಟು 5 ನಾಣ್ಯಗಳನ್ನು ಹಾಕಬೇಕು. ಆಮೇಲೆ ಅದರ ಬಾಯಲ್ಲಿ 5 ವೀಳ್ಯದೆಲೆ ಅಥವಾ 5 ಮಾವಿನೆಲೆ ಯಾವುದಾಗತ್ತೆ ಅದನ್ನು ತೋರಿಸ್ಬಿಟ್ಟು ಆ ಮಧ್ಯದಲ್ಲಿ ಆ ಎಲೆಗಳ ಮಧ್ಯಕ್ಕೆ ಒಂದು ಕಾಯನ್ನು ಇಡಬೇಕು. ಕಾಯನ್ನು ಚೆನ್ನಾಗಿ ಇದು ಮಾಡಿ ಜುಟ್ಟಿರಬೇಕು. ಅದಕ್ಕೆ ಚೆನ್ನಾಗಿ ಅರಿಶಿನ ಸವರಿ ಆ ಮಧ್ಯಕ್ಕೆ ಕುಂಕುಮ ಇಟ್ಟು, ಗೊತ್ತಲ್ಲ ಹೇಗೆ ಅಂಥೇಳಿ ಅದನ್ನು ಇಡಬೇಕು. ಮತ್ತು ಕೆಲವರಲ್ಲಿ ಮಕವಾಡ ತೊಡಸೋ ಅಭ್ಯಾಸ ಇದ್ದರೆ ಮಕವಾಡ ಕೂಡ ತೊಡಗಿಸ್ಬೋದು. ಮತ್ತು ಅದಕ್ಕೆ ಒಂದು ಜುಟ್ಟಿಗೊಂದು ಹೂವು ಕಟ್ಟಿ ಹಾರ ಹಾಕಿ ಅಲಂಕಾರ, ಅದು ಜಗನ್ಮಾತೆ, ಅದೇ ಜಗನ್ಮಾತೆ ಹಾಗೆ ಮಾಡ್ತಕ್ಕಂಥದ್ದು. ಇದು ಕಳಶ ರೆಡಿ ಮಾಡ್ತಕ್ಕಂಥದ್ದು. ಇದು ಕಳಶ ಅಂತ ಹೇಳಿದ್ರು ಕೂಡ ಇದು ಧಾನ್ಯದ ಸಂಕೇತ. ಅನೇಕರಲ್ಲಿ ಏನು ಅಂದರೆ, ಈಗಾಗಲೇ ನಮ್ಮ ಮನೆಯಲ್ಲಿ ನೀರು ಹಾಕಿ ನಾವು ಒಂದು ಕುಂಭವನ್ನು ಇಟ್ಟಿದ್ದೀವಿ, ಅದ್ರ ಜೊತೆಗೆ ಇದು ಇಡಬಹುದೇ ಅಥವಾ ಅದಕ್ಕೆ ಮಾಡ್ಬೋದೇ ಅಂದರೆ ಹಾಗೆ ಮಾಡೋಕ್ಕಾಗಲ್ಲ, ಅದಕ್ಕೆ ಮಾಡೋಕ್ಕಾಗಲ್ಲ. ಇಲ್ಲಿ ಧಾನ್ಯದ ಸಂಕೇತ. ಸುವರ್ಣವೃಷ್ಟಿಂ ಕುರುಮೇ ಗೃಹೇಶಿ ಸುಧಾನ್ಯ ವೃದ್ಧಿಂ ಕುರುಮೇ ಗೃಹೇಶಿ. ಇಲ್ಲಿ ಧಾನ್ಯದ ಸಂಕೇತ ಇದ್ದರೆ ಅದಿದ್ರೂ ಕೂಡ ಇದನ್ನು ಮಾಡ್ಬೋದು. ಅದೇನು ಎರಡು ಕಳಶ ಆಗ್ಬಿಡುತ್ತಲ್ಲ ಅಂತೇಳಿ, ಎರಡಲ್ಲ ಮೂರಲ್ಲ ಪ್ರಶ್ನೆ ಆಗೋದಲ್ಲ ಅಲ್ಲಿ. ಇದು ಕಳಶವೇ ಅಲ್ಲ, ಇದು ಧಾನ್ಯವನ್ನೇ ಇಡಕ್ಕೆ ಒಂದು ರೀತಿ ನೀತಿಗತ್ತೆ. ಯಾವಾಗ ಅದನ್ನು ನಾವು ಕುಂಭ ಅಂತ ಕರಿತೀವಿ ಅಂದರೆ, ನೀರಿಟ್ಟರೆ ಮಾತ್ರವೇ ಕುಂಭ, ನೀರಿಡದೇ ಇದ್ದರೆ ಅದರೊಳಗಡೆ ಕುಂಭ ಅಂತ ಆಗಲ್ಲ. ಇದು ಧಾನ್ಯವನ್ನು ಇಡ್ತಕ್ಕಂಥ, ಲಕ್ಷ್ಮಿಯನ್ನು ಆಹ್ವಾನ ಮಾಡ್ತಕ್ಕಂಥದ್ದು, ಅದನ್ನೇ ಇಡ್ಬೋದು. ಹಾಗೆ ಮಾಡಿ ಆಮೇಲಿಂದವ ಮಿಕ್ಕಿದ ಎಲ್ಲವನ್ನ ಇದೇನು ಅಂದರೆ 3 ಹಂತದಲ್ಲಿ ಪೂಜೆ ಆಗತ್ತೆ. ಒಂದು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ಅಂತ ಗಂಗೆ ಯಮುನೆಯರನ್ನೆಲ್ಲ ಕರಿಬೇಕು. ಅದಕ್ಕೋಸ್ಕರ ಒಂದು ಸಣ್ಣ ಚೊಂಬಲ್ಲಿ ನೀರಿಟ್ಕೊಂಡು ಒಂದು ಪಂಚಪಾತ್ರೆ ಅಥವಾ ಉದ್ಧರಣೆ, ಅದಿಲ್ಲದೆ ಇದ್ದರೆ ಒಂದು ಲೋಟ ಅಥವಾ ಅದಕ್ಕೊಂದು ಚಮಚ ಒಳ್ಳೆಯದು ಹಾಕಿ ಅದಕ್ಕೆ ಮುಕ್ಕಾಲು 80 ಭಾಗ ನೀರನ್ನು ತುಂಬಿಟ್ಟು, ಗಂಧ ಇದ್ದರೆ ಗಂಧ ತೆಗೆದಿಟ್ಕೊಂಡು, ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಕೊಳ್ಳೋದು. ಅದು ಮುಂದೆ ಪೂಜೆ ನಾನು ಮಾಡಿಸುವಾಗ ಹೇಗೆ ಅಂತ ಹೇಳ್ತೀನಿ. ಜೊತೆಗೆ ಮೊದಲು ಪ್ರಾರಂಭ ಇದು ಗಂಗಾ ಕಳಶ ಸ್ಥಾಪನೆ ಅಂದರೆ ಗಂಗೆ ಚಮುನೆ ಚೈವ ಹಿರಿಯಾಗ ಗಂಗೆ ಯಮುನೆಯರನ್ನೆಲ್ಲ ಕರೆದ ಮೇಲೆ ನಿನ್ನ ಲೋಟ ಚಮಚ ಅಥವಾ ಪಂಚಪಾತ್ರೆ ಉದ್ಧರಣೆಗೆ. ಆಮೇಲೆ ಗಣಪತಿ ಪೂಜೆ. ಗಣಪತಿ ಪೂಜೆಗೆ ಗಣಪತಿ ವಿಗ್ರಹ ಇದ್ದರೆ ಇಟ್ಕೋಬಹುದು. ಗಣಪತಿ ವಿಗ್ರಹ ಒಂದು ವೇಳೆ ಇಲ್ಲ ಅಂತಂದರೆ ಒಂದು ಚೂರು ಬೆಲ್ಲವನ್ನು ಮುರಿದು ಒಂದು ಸಣ್ಣ ತಟ್ಟೆಯಲ್ಲಿ ಇಟ್ಕೊಂಡ್ರೆ ಅದೇ ಗಣಪತಿ. ಆ ಗಣಪತಿ ಪೂಜೆ ಅಲ್ಲೇ ಆಗುತ್ತೆ. ಗಣಪತಿಯ ನೈವೇದ್ಯಕ್ಕೆ ಬೆಲ್ಲ ಇಟ್ಕೊಳ್ಳೋದು ಒಳ್ಳೆಯದು. ಸಾಮಾನ್ಯ ಗೂಡ ಬೆಲ್ಲವನ್ನು ಇಟ್ಕೊಂಡು ಒಂದು ಅಚ್ಚು ಅಥವಾ ಒಂಚೂರು ಬೆಲ್ಲವನ್ನು ಇಟ್ಕೊಂಡು, ಮತ್ತು ಹೂವು, ಅರಿಶಿನ, ಕುಂಕುಮ, ಅಕ್ಷತೆ. ಅಕ್ಷತೆಯನ್ನು ಕೆಂಪಕ್ಷತೆ ಬೇಡ, ಹರಿದ್ರಾಕ್ಷತೆ ಅಂಥೇಳಿ ಸ್ವಲ್ಪ ಒಂದು ಸ್ವಲ್ಪ ಅಕ್ಕಿಗೆ ಒಂಚೂರು ತುಪ್ಪ ಹಾಕ್ಬಿಟ್ಟು ಅರಿಶಿನ ಹಾಕಿ ಚೆನ್ನಾಗಿ ಕಲಸಿದ್ರೆ ಒಳ್ಳೆ ಚಿನ್ನದ ಹಾಗೆ ಹೊಳಿತಾ ಇರುತ್ತೆ ಹರಿದ್ರಾಕ್ಷತೆ. ಅದನ್ನೊಂದಿಷ್ಟು ರೆಡಿ ಮಾಡಿಕೊಂಡು ನೈವೇದ್ಯಕ್ಕೆ ಹಣ್ಣುಗಳು, ಹಾಲು, ಮತ್ತು ಅವಕಾಶ ಆಗಿದ್ದರೆ ನಿನಗೆ ಒಂದು ಬೆಲ್ಲದನ್ನ, ಗುಡಾನ್ನ ಅಂಥೇಳಿ ಬೆಲ್ಲದನ್ನವನ್ನು ಮಾಡಿಟ್ಕೊಂಡಿದ್ರೆ ಅನುಕೂಲ, ಭಾಳ ಒಳ್ಳೆಯದು. ಮಾಡೋಕ್ಕಾಗದೇ ಇದ್ದರೆ ತೊಂದರೆನೂ ಇಲ್ಲ. ಮತ್ತು ಅಭಿಷೇಕಕ್ಕೆ ಅಂತ ಹೇಳಿ ಕಾಯಿಸಿ ಆರಿಸಿರೋ ಹಾಲು, ಬರೀ ಹಸಿ ಹಾಲು ಇಟ್ಕೋಬೇಡ, ಕಾದು ಆರಿರ್ತಕ್ಕಂಥದ್ದು ಒಂದು ಲೋಟ ಸಪರೇಟಾಗಿ ಒಂದು ಲೋಟ ಹಾಲು, ಮತ್ತು ಇನ್ನೊಂದೆರಡು ತೆಂಗಿನಕಾಯಿ ಹಣ್ಣು, ಇದಿಷ್ಟು ನೀ ರೆಡಿ ಮಾಡ್ಕೊಂಬಿಟ್ರೆ ನಾನವತ್ತು ಪೂಜೆಯನ್ನು ಮೊದಲು ಗಂಗೆ ಚ ಯಮುನೆ ಚೈವ ಅಂಥೇಳಿ ಸಂಕಲ್ಪವನ್ನು ಮಾಡಿಸಿ, ಆಮೇಲೆ ಗಂಗೆ ಚ ಯಮುನೆ ಚೈವ ಅಂಥೇಳಿ ಗಂಗೆ ಯಮುನೆಯರನ್ನೆಲ್ಲ ಕರೆದು ಗಣಪತಿಯ ಪೂಜೆಯನ್ನು ಮಾಡಿಸಿ, ಆಮೇಲೆ ಕಳಶದಲ್ಲಿ ತಾಯಿಯನ್ನು ಕರೆದು ಆವಾಹನೆಯನ್ನು ಮಾಡಿ ಆಸನ, ಪಾದ್ಯ, ಅರ್ಘ್ಯ, ಆಚಮನ, ಅಭಿಷೇಕ ಎಲ್ಲ ಮಾಡಿಸಿ ಅವಳಿಗೆ ಉಡುಗೊರೆಗಳನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ ಧೂಪ ದೀಪ ನೈವೇದ್ಯವನ್ನು ಮಾಡಿ, ಆ ಮಧ್ಯದಲ್ಲಿ ಇದನ್ನು ಮಾಡ್ತೀನಿ. ಯಾವುದೋ ನಿನಗೆ ಲಕ್ಷ್ಮೀ ಹೃದಯ ರಹಸ್ಯವನ್ನು ಹೇಳ್ತಾ ಹೋಗ್ತೀನಿ. ಆವಾಗ ನೀನು ಕುಂಕುಮಾರ್ಚನೆ ಮಾಡಬೇಕು. ಕುಂಕುಮಾರ್ಚನೆ ಮಾಡೋಕ್ಕೂ ಒಂದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರೋ, ಒಂದು ತಟ್ಟೆಯಲ್ಲಿ ಒಂದು ನಾಣ್ಯ ಇಟ್ಕೊಂಡು, ಬೇರೆ ಒಂದು ತಟ್ಟೆಯಲ್ಲಿ ಒಂದು ನಾಣ್ಯ ಇಟ್ಕೊಂಡಿರೋ, ಆ ನಾಣ್ಯಕ್ಕೆ ಕುಂಕುಮಾರ್ಚನೆ, ಕಳಶಕ್ಕೊಂದೆರಡು ಸರಿ ಕುಂಕುಮಾರ್ಚನೆಯನ್ನು ಮಾಡಿ ಆಮೇಲೆ ಮಿಕ್ಕಿದ್ದನ್ನು ನಾಣ್ಯಕ್ಕೆ ಮಾಡ್ತಾ ಹೋಗೋದು. ಆಮೇಲೆ ಧೂಪ ದೀಪ ನೈವೇದ್ಯ ಬಹಳ ವಿಶೇಷವಾಗಿರುತ್ತೆ ಮತ್ತು ಬಹಳ ಜೀವನದಲ್ಲಿ ಮಹತ್ತರವಾದಂತಹ ಬದಲಾವಣೆಯನ್ನು ಕೊಡ್ತಕ್ಕಂಥದ್ದು. ಇದು ತಾಯಿಯ ಪ್ರೇರಣೆ. ಏನು ಆ ಜಗನ್ಮಾತೆ ನಾರಾಯಣಾಶ್ರಮ ಸ್ವಾಮಿಗಳು ಅವರಾಗಲೇ ಕಾಲವಾಗಿ ಬಹಳ ವರ್ಷಗಳೇ ಆಯಿತು. 20 ವರ್ಷಗಳ ಹಿಂದೆ ಆ ತಾಯಿಯ ಕೃಪಾ ಕಟಾಕ್ಷದಿಂದ ಅದು ನನಗೆ ಆ ಮಂತ್ರೋಪದೇಶದ ಜೊತೆಗೆ ಆ ಶಕ್ತಿಯನ್ನು ಪಡ್ಕೊಳ್ತಕ್ಕಂಥ ವಿಧಾನ ಮತ್ತು ಆ ಶಕ್ತಿಯನ್ನು ಕೂಡ ಅವರು ನೀಡಿದರು. ಅದನ್ನು ಆ ಶಕ್ತಿಯನ್ನೇ ನಿನಗೆ ಕೊಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಬಹಳ ಮುಖ್ಯವಾದದ್ದು ಏನಂತ ಹೇಳಿದ್ರೆ ಅದೇ ಅದಕ್ಕೋಸ್ಕರವೇ ನಾನೇ ಇದನ್ನು ನಿನಗೆ ಮಾಡಿಸ್ಬೇಕು ಅಂತಕ್ಕಂಥ ಪ್ರೇರಣೆ ಆಗಿದೆ. ಇಷ್ಟೆಲ್ಲ ಮಾಡ್ಕೋಬೋದು. ಆಮೇಲೆ ಕೆಲವರ ಸಾಮಾನ್ಯವಾದಂಥ ಇನ್ನು ಮತ್ತೆ ಪ್ರಶ್ನೆಗಳಿದ್ದೇ ಇದೆ. ನಮ್ಮ ಮನೆಯಲ್ಲಿ ಹಿರಿಯವರು ದೇಹತ್ಯಾಗ ಮಾಡಿ ಒಂದು ವರ್ಷ ಕಳೆದಿಲ್ಲ, ನಾವು ಪೂಜೆ ಮಾಡಬಹುದೇ ಇದನ್ನು ಅಂತ ಕೇಳ್ತಾರೆ. ಖಂಡಿತವಾಗಿ ಮಾಡಬಹುದು. ಇದು ವ್ರತ ಅಲ್ಲ. ಹಿರಿಯರ ದೇಹತ್ಯಾಗ ಆದಾಗ ವ್ರತಾದಿಗಳಿಗೆ ಅವಕಾಶವಿಲ್ಲವೇ ಹೊರತು ಇದು ಭಗವದಾರಾಧನೆ. ಹಾಗಾಗಿ ಇದನ್ನು ಖಂಡಿತವಾಗಿ ಮಾಡ್ಬೋದು. ಮತ್ತು ಇನ್ನು ಕೆಲವರು ಕೇಳ್ತಾರೆ ವಿಧಿವೆಯರು ಮಾಡ್ಬೋದು ಅಂತ. ಖಂಡಿತವಾಗಿ ಮಾಡ್ಬೋದು, ಯಾವುದೇ ತೊಂದರೆನೇ ಇಲ್ಲದೇ ಮಾಡ್ಬೋದು. ಮತ್ತು ಮನೆಯವರೆಲ್ಲ ಕೂತ್ಕೊಂಡು ಮಾಡ್ತಕ್ಕಂಥದ್ದು ಬಹಳ ವಿಶೇಷ. ನಾನು ಯಾವತ್ತೇ ಶುರು ಮಾಡಿದ್ರು ಹೇಳ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ ಯಾವತ್ತು ಅಂತ. ಸಾಮಾನ್ಯ 6 ಗಂಟೆಗೆ ಶುರು ಮಾಡಿದ್ರೆ 8:30 ಹೊತ್ತಿಗೆ ಮಂಗಳಾರತಿ ಆಗುತ್ತೆ. 2-2.25 ಗಂಟೆ, 2.5 ಗಂಟೆ ಬೇಕಾಗುತ್ತೆ. ಆನಂದವಾದಂಥ ಪೂಜೆ ಮಾಡಿ ತಾಯಿಯನ್ನು ಪ್ರಾರ್ಥನೆ ಮಾಡಿದ್ರೆ ಜೀವನದಲ್ಲಿ ಮಹತ್ತರವಾದಂಥ ಬದಲಾವಣೆಗಳನ್ನು ಖಂಡಿತವಾಗಿ ತಾಯಿ ಮಾಡ್ತಾಳೆ. ಅದರೊಳಗೆ ಯಾವ ಅನುಮಾನಗಳು ಕೂಡ ಇಲ್ಲ. ಇದು ನಿನಗೆ ಸಿದ್ಧಿಸಬೇಕು, ಇದು ನಿನಗೆ ಬರಬೇಕು ಅಂತಕ್ಕಂಥದ್ದೇ ನನ್ನ ಬಹಳ ಅಭಿಲಾಷೆ, ಅನೇಕ ವರ್ಷಗಳ ಅಭಿಲಾಷೆ ಇವತ್ತು ತಾಯಿ ಏರ್ಪಡಿಸ್ಕೊಡ್ತಾ ಇದ್ದಾಳೆ. ಎಲ್ಲ ಮನೆಗೆ ಬಂದು ಕೂತ್ಕೊಂಡು ನಾನು ಒಬ್ಬನೇ ಮಾಡ್ಸೋಕ್ಕಾಗಲ್ಲ. ಅದರಿಂದ ಈ ಮೂಲಕವಾದರೆ ಎಲ್ಲ ಮನೆಗೂ ನಾವು ಬರಬಹುದು. ನಾನೆಲ್ಲೋ ಕೂತ್ಕೊಂಡು ಮಾಡಿಸಲ್ಲ, ಹಾಗೆ ಅಂದ್ಕೊಳ್ಳೇಬೇಡ. <laughs> ನಾನು ನೀನು ಅಲ್ಲಿ ಯೂಟ್ಯೂಬಲ್ಲಿ ಹಾಕ್ಕೊಂಡು ನೀನು ಟಿವಿನಲ್ಲಾಗಲಿ ಅಥವಾ ನೀನು ನಿನ್ನ ಮೊಬೈಲಲ್ಲಾಗಿ ನೋಡ್ತಾ ಇದ್ದರೂ ಕೂಡ ನಾನು ನಿನ್ನ ಪಕ್ಕನೇ ಬಂದು ಕೂತ್ಕೊಂಡು ನಿನಗೋಸ್ಕರವೇ ಮಾಡಿಸೋದು. ಅದರಿಂದ ಎಲ್ಲೋ ಕೂತ್ಕೋತಾರೆ, ಏನೋ ಮಂತ್ರ ಹೇಳ್ತಾರೆ, ಆ ಥರ ಏನೋ ಅನ್ಕೋಬೇಡ. ಅದರಿಂದ ಇದೊಂದು ಅತ್ಯುತ್ತಮವಾದಂಥ ಅವಕಾಶ. ನೀನವತ್ತು ಪೂಜೆ ಮಾಡಬೇಕು ಅಂತಕ್ಕಂಥದ್ದು ನನ್ನ ಬಹುಮಟ್ಟದ ಅಪೇಕ್ಷೆ ಇದೆ. ಅದನ್ನು ನೀನು ಮಾಡು. ಯಾಕೆಂತ ಹೇಳಿದ್ರೆ ಆ ಒಂದು ದೈವದ ರೀತಿಯಿಂದ ನೀನು ಕೂಡ ವಿಶೇಷವಾಗಿ ಬೆಳಗಬೇಕು ಅಂತಕ್ಕಂಥದ್ದು ಕೂಡ ನನ್ನ ಅಭಿಲಾಷೆ. ಇದು ನನ್ನ ಆಕಾಂಕ್ಷೆ ಕೂಡ, ನನ್ನ ಆಶೀರ್ವಾದ ಕೂಡ. ಹಾಗಾಗಿ ಅವತ್ತು ಖಂಡಿತವಾಗಿ ನೀನು ಮಾಡು ಅಂತ ಹೇಳ್ತಾ,
ಜಗ ಮೋಹಿಸುತ್ತ ಮುರಹರನ ರಾಣಿಯು ಸಂಪತ್ತು ಕೊಡಲಿಕ್ಕೆ ವಾಸುದೇವನ ಸಹಿತ ಬಂದಳು ನಮ್ಮ ಮನೆಗೆ. ಶ್ರೀ ಮಹಾಲಕ್ಷ್ಮಿ ಸಂಜೆಯ ಹೊತ್ತಿನಲ್ಲಿ. ಶ್ರಾವಣ ಮಾಸ ಸಂಪತ್ತು ಶುಕ್ರವಾರ ಪೂರ್ಣಿಮೆ ದಿನದಲ್ಲಿ ಭೂಸೂರರೆಲ್ಲ ಸೇರಿ ಸಾಸಿರ ನಾಮ ಪಾಡಿ, ಭೂಸೂರರೆಲ್ಲ ಸೇರಿ ಸಾಸಿರ ನಾಮ ಪಾಡಿ ವಾಸವಾಗಿರಲಿಕ್ಕೆ ವಾಸುದೇವನ ಸಹಿತ ಬಂದಳು ನಮ್ಮ ಮನೆಗೆ. ಶ್ರೀ ಮಹಾಲಕ್ಷ್ಮಿ ಸಂಜೆಯ ಹೊತ್ತಿನಲ್ಲಿ. ಕನಕವಾಯಿತು ಮಂದಿರ ಜನನಿ ಬರಲು ಜಯ ಜಯ ಜಯವೆನ್ನೀರೇ. ಸನಕಾದಿ ಮುನಿಗಳ ಸೇವೆಯ ಸ್ವೀಕರಿಸಿ, ಸನಕಾದಿ ಮುನಿಗಳ ಸೇವೆಯ ಸ್ವೀಕರಿಸಿ ಕನಕವಲ್ಲಿಯು ತನ್ನ ಕಾಂತನ್ನ ಕರೆದುಕೊಂಡು ಬಂದಳು ನಮ್ಮ ಮನೆಗೆ. ಶ್ರೀ ಮಹಾಲಕ್ಷ್ಮಿ ಸಂಜೆಯ ಹೊತ್ತಿನಲ್ಲಿ. ಉಟ್ಟ ಪೀತಾಂಬರ ಹೊಳೆಯೂತ ಕರದಲ್ಲಿ ಗಟ್ಟಿ ಕಂಕಣವಿಡುತ್ತ. ಸೃಷ್ಟಿ ಒಡೆಯ ನಮ್ಮ ಪುರಂದರ ವಿಠಲನ, ಸೃಷ್ಟಿ ಒಡೆಯ ನಮ್ಮ ಪುರಂದರ ವಿಠಲನ, ಪಟ್ಟದರಸಿಯು ನಮ್ಮ ಇಷ್ಟಾರ್ಥ ಕೊಡಲಿಕ್ಕೆ ಬಂದಳು ನಮ್ಮ ಮನೆಗೆ. ಶ್ರೀ ಮಹಾಲಕ್ಷ್ಮಿ ಸಂಜೆಯ ಹೊತ್ತಿನಲ್ಲಿ ಬಂದಾಳೋ ನಮ್ಮ ಮನೆಗೆ, ನಿಂದಾಳೋ ಗೃಹದಲ್ಲಿ. ಬಂದಾಳೋ ನಮ್ಮ ಮನೆಗೆ, ನಿಂದಾಳೋ ಗೃಹದಲ್ಲಿ. ನಂದ ಕಂದನ ರಾಣಿ ಇಂದಿರೆ ನಮ್ಮ ಮನೆಗೆ, ಬಂದಾಳೋ ನಮ್ಮ ಮನೆಗೆ. ಶ್ರೀ ಮಹಾಲಕ್ಷ್ಮಿ ಸಂಜೆಯ ಹೊತ್ತಿನಲ್ಲಿ, ಶ್ರೀ ಮಹಾಲಕ್ಷ್ಮಿ ಸಂಜೆಯ ಹೊತ್ತಿನಲ್ಲಿ, ಶ್ರೀ ಮಹಾಲಕ್ಷ್ಮಿ ಸಂಜೆಯ ಹೊತ್ತಿನಲ್ಲಿ.